ಓಂ ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಣಪತಿಯ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ವಿಡಿಯೋವನ್ನು ಮುಂದುವರಿಸೋಣ. ಮೊದಲನೇದಾಗಿ ಬಾಂಧವರೇ, ನಿಮಗೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಿದ್ದೀನಿ. ಹಾಗೆ ಅದೇ ರೀತಿಯಲ್ಲಿ ಮೊದಲನೇದಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೇ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ಇವತ್ತು ನಾನು ವೃಷಭ ರಾಶಿಯ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಈ ವೃಷಭ ರಾಶಿಯವರು ಈ ತಿಂಗಳಲ್ಲಿ ಗಾಢವಾಗಿ ಗಮನವನ್ನು ಹರಿಸಬೇಕಾದಂತಹ ಸಮಯ. ಹಲವಾರು ಕ್ಷೇತ್ರಗಳಲ್ಲಿ ಸಾಧಾರಣ ಅಥವಾ ಮಿಶ್ರ ಫಲಿತಾಂಶವನ್ನು ದೊರೆಯುವಂತಹ ಸಾಧ್ಯತೆ ಇದೆ. ಶನಿಯ ಹಿಮ್ಮುಖ ಚಲನೆ ಇದೆ. ಹದಿಮೂರನೇ ತಾರೀಕಿನಿಂದ ಕೆಲವೊಂದು ಅಡಚಣೆಗಳು ಉಂಟಾಗುವಂತಹ ಸಾಧ್ಯತೆಗಳಿದೆ. ಗ್ರಹಗಳ ಸ್ಥಿತಿ ಏನಿದೆ ಅದು ಪ್ರಾಮಾಣಿಕವಾದಂತಹ ಶ್ರಮ ಮತ್ತು ನಿರಂತರವಾದಂತಹ ಪ್ರಯತ್ನವನ್ನು ನಿಮ್ಮಲ್ಲಿ ಕಾಣೋದಕ್ಕೆ ಬಯಸುತ್ತೆ. ಹಾಗಾದರೆ ಈಗ ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಯಾವ ರೀತಿಯಾದಂತಹ ಫಲ ಇದೆ ಅನ್ನೋದನ್ನು ಮೊದಲನೇದಾಗಿ ನೋಡೋಣ. ಮತ್ತು ಯಾವ ಉದ್ಯಮದಲ್ಲಿ ಏನೇನು ಫಲಗಳಿದೆ, ಯಾವ ಉದ್ಯಮದವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಸುದೀರ್ಘ ಸಮಯದಿಂದ ಯಾರು ಪರಿಶ್ರಮದಿಂದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೋ ಅವರಿಗೆ ಸ್ವಲ್ಪ ಮಟ್ಟದ ಮಾನ್ಯತೆ ಸಿಗುವಂತಹ ಸಾಧ್ಯತೆಗಳಿದೆ. ಇಲ್ಲಿ ಶನಿಯ ಹಿಮ್ಮುಖ ಚಲನೆ ಇರೋದ್ರಿಂದ ಕೆಲಸದಲ್ಲಿ ವ್ಯತ್ಯಾಸಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಗೊಂದಲವನ್ನು ಉಂಟು ಮಾಡುವಂತಹ ಸಾಧ್ಯತೆ. ಹಾಗೆ ನಿರ್ಧಾರವನ್ನು ಜುಲೈ ಹದಿಮೂರರ ನಂತರಕ್ಕೆ ಮುಂದೂಡೋದು ಉತ್ತಮ ಅಂತೇಳಿ ನೋಡ್ಬೋದು. ಇನ್ನು ಹಣಕಾಸು ಸೇವೆಯಲ್ಲಿ ಅಥವಾ ಅಕೌಂಟಿಂಗ್ ಕ್ಷೇತ್ರದಲ್ಲಿ ಯಾರು ಕೆಲಸವನ್ನು ಮಾಡ್ತಾ ಇದ್ದೀರಾ, ಗುರು ರಾಹು ಕರ್ಮಕ್ಷೇತ್ರದಲ್ಲಿದ್ದಾರೆ. ಹಾಗಾಗಿ ಆರ್ಥಿಕ ಉದ್ದೇಶದಲ್ಲಿ ನಿಮಗೆ ಸಮರ್ಥನೆ ಅನ್ನುವಂಥದ್ದು ಸಿಗುತ್ತೆ, ಉತ್ತಮವಾದಂತಹ ಬೆಳವಣಿಗೆ ಸಿಗುತ್ತೆ ನಿಮಗೆ. ಇನ್ನು ಕಾನೂನು ವ್ಯವಸ್ಥೆ ಹಾಗೆ ಅಡ್ವೊಕೇಟ್ ವೃತ್ತಿಯನ್ನು ಯಾರು ಮಾಡ್ತಾ ಇದ್ದೀರಾ, ನಿಮ್ಮ ಜ್ಞಾನ ಮತ್ತು ವಿಶ್ಲೇಷಣೆಗೆ ಹೆಚ್ಚಿನದಾದಂತಹ ಶಕ್ತಿ ಮತ್ತು ಹೆಚ್ಚಿನದಾದಂತಹ ಸಮರ್ಥನೆ ನಿಮಗೆ ಇಲ್ಲಿ ತಗೊಳ್ಳೋದಕ್ಕೆ ಸಾಧ್ಯ. ರಿಸರ್ಚ್ ಇಂಡಸ್ಟ್ರಿಯಲ್ಲಿರ್ಬೋದು, ಡೇಟಾ ಸೈನ್ಸ್ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಯಾರು ಕಾರ್ಯವನ್ನು ಮಾಡ್ತಾ ಇದ್ದೀರಾ ನಿಮಗೂ ಕೂಡ ಗುರು ರಾಹು ಸಂಯೋಜನೆ ಇದೆ. ಹಾಗಾಗಿ ಹೆಚ್ಚಿನ ವಿಚಾರವನ್ನು ಮಾಡೋದಕ್ಕೆ, ಹೆಚ್ಚಿನ ಯಶಸ್ಸನ್ನು ಪಡೆಯೋದಕ್ಕೆ ತುಂಬ ಅನುಕೂಲಕರವಾದಂತಹ ಸಮಯ ಅಂತಲೇ ಹೇಳ್ಬೋದು. ಇನ್ನು ದೈಹಿಕ ಸೇವೆ ಇರ್ಬೋದು, ಯೋಗ, ಆಯುರ್ವೇದ ಈ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಶನಿಯ ಪ್ರಭಾವ ಇರುತ್ತೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಶ್ರದ್ಧೆ ಮತ್ತು ಪ್ರಗತಿಗೆ ನಿಮಗೆ ದಾರಿದೀಪವಾಗಿ ಕಾಣ್ಬೋದು. ಇನ್ನು ಯಾರ್ಯಾರು ಎಚ್ಚರಿಕೆಯಿಂದ ಇರಬೇಕು ಅಂತ ನೋಡೋದಾದರೆ, ಟ್ರಾವೆಲ್ ಆ್ಯಂಡ್ ಟೂರಿಸಂ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಕೆಲಸವನ್ನು ಮಾಡ್ತಾ ಇದ್ದೀರಾ, ಶನಿಯ ಹಿಮ್ಮುಖ ಚಲನೆಯಿಂದ ವಿಳಂಬ ಅಥವಾ ವ್ಯತ್ಯಾಸವನ್ನು ತರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆ ಇರಲಿ. ರಿಯಲ್ ಎಸ್ಟೇಟ್ ಇರ್ಬೋದು, ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿರ್ಬೋದು, ಶಕ್ತಿಶಾಲಿ ಗ್ರಹಗಳ ಯಾವುದೇ ಬೆಂಬಲ ನಿಮಗೆ ಇಲ್ಲ. ಹಾಗಾಗಿ ಹೂಡಿಕೆಗಳ ಫಲಿತಾಂಶ ಸ್ವಲ್ಪ ತಡವಾಗುವಂತಹ ಸಾಧ್ಯತೆ. ಫ್ಯಾಷನ್ ಇರ್ಬೋದು ಅಥವಾ ಫ್ಯಾಷನ್ ಡಿಸೈನಿಂಗ್, ಈ ಕ್ಷೇತ್ರದಲ್ಲಿ ಬುಧನ ದುರ್ಬಲ ಸ್ಥಿತಿ ಇದೆ. ಸೃಜನಶೀಲತೆಗೆ ಬೆಂಬಲ ನಿಮಗೆ ಕಡಿಮೆ ಇರುತ್ತೆ. ಸ್ವಲ್ಪ ದಿನ ಕಾಯುವಂತಹ ಪರಿಸ್ಥಿತಿ ಇಲ್ಲಿ ನೋಡ್ಬೋದು. ವಿದ್ಯಾರ್ಥಿಗಳಿಗೆ ಏನು ಅಂತಂದರೆ, ಅಧ್ಯಯನಕ್ಕಿಂತ ನಿಮಗೆ ಗಮನ ಇತರ ಚಟುವಟಿಕೆಗಳ ಕಡೆಗೆ ಸೆಳೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಪೋಷಕರ ಗಮನ ಮತ್ತು ಅವರ ಮಾರ್ಗದರ್ಶನ ಅತ್ಯವಶ್ಯಕವಾಗಿರುತ್ತೆ. ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಉನ್ನತ ವಿದ್ಯಾಭ್ಯಾಸವನ್ನು ಯಾರು ಮಾಡ್ತಾ ಇದ್ದೀರಾ, ಈ ವಿದ್ಯಾರ್ಥಿಗಳಿಗೆ ಗುರು ಮತ್ತು ರಾಹು ಪ್ರಭಾವದಿಂದ ಉತ್ತಮವಾದಂತಹ ಸಮಯ. ಸಂಶೋಧನಾ ಕ್ಷೇತ್ರ ಇರ್ಬೋದು ಅಥವಾ ನಿಮ್ಮ ಒಂದು ವಿದ್ಯಾಭ್ಯಾಸವನ್ನು ಹೊರತುಪಡಿಸಿ ಇನ್ನಿತರ ಪಠ್ಯೇತರ ಚಟುವಟಿಕೆ ಅಂತೇಳಿ ನಾವೇನು ಹೇಳ್ತೀವಿ, ಅದರಲ್ಲಿ ಉತ್ತಮವಾದಂತಹ ಸಾಧನೆಯನ್ನು ಮಾಡುವಂತಹ ಎಲ್ಲ ಭಾಗ್ಯ ಇದೆ. ಹಾಗಾಗಿ ಅದನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ಪ್ರೇಮ ಸಂಬಂಧದಲ್ಲಿ ಗೊಂದಲಗಳು ಉಂಟಾಗುವಂತಹ ಎಲ್ಲ ಸಾಧ್ಯತೆ. ಬುಧನ ದುರ್ಬಲ ಸ್ಥಿತಿ, ಸಂಬಂಧಗಳಿಗೆ ಅರ್ಥವನ್ನು ಕೊಡೋದು ಸ್ವಲ್ಪ ವಿರಳವಾಗುತ್ತೆ. ಮಾತಾಡುವಾಗ ಅಥವಾ ಚಟುವಟಿಕೆಗಳನ್ನು ಮಾಡುವಾಗ ನಿಮ್ಮ ಮನಸ್ಥಿತಿಯನ್ನು ಸರಿಯಾಗಿಟ್ಕೊಳ್ಳಿ. ಹೊಸ ಪ್ರೇಮ ಸಂಬಂಧ ಆರಂಭ ಮಾಡೋದು ವಿಳಂಬ ಆಗುತ್ತೆ. ತಾಳ್ಮೆಯಿಂದ ಇರಬೇಕು. ಕುಟುಂಬದ ಸದಸ್ಯರೊಂದಿಗೆ ಮಾತನಾಡುವಾಗ, ವ್ಯವಹಾರವನ್ನು ಮಾಡುವಾಗ ಅದು ಸ್ಪಷ್ಟವಾಗಿರಲಿ. ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಅವರ ತಾಳ್ಮೆಯ ಒಂದು ಫಲದಿಂದ ವಿವಾದಗಳು ತಪ್ಪಿಸುವಂತಹ ಕಾರ್ಯ ನಡೆಯುತ್ತೆ. ಮಕ್ಕಳ ಆರೋಗ್ಯ, ಶಿಕ್ಷಣ ಈ ಎಲ್ಲದರ ಬಗ್ಗೆ ಹೆಚ್ಚಿನ ಗಮನವನ್ನು ನೀವು ಹರಿಸಬೇಕು. ದೈಹಿಕವಾಗಿ ಆರೋಗ್ಯದ ಏರಿಳಿತಗಳು ಇಲ್ಲಿ ಸರ್ವೇ ಸಾಮಾನ್ಯ. ವಿಶೇಷವಾಗಿ ತಲೆನೋವು ಬರುವಂತಹದ್ದು, ಪಿತ್ತ ಸಂಬಂಧಿ ಸಮಸ್ಯೆಗಳು ಇದೆಲ್ಲ ನಿಮಗೆ ಕಾಡುವಂತಹ ಸಾಧ್ಯತೆಗಳಿದೆ. ಮಾನಸಿಕ ಒತ್ತಡ ಇರುತ್ತೆ, ನಿದ್ರೆಯ ಕೊರತೆ ಕೂಡ ಕಂಡುಬರುವಂತಹ ಸಾಧ್ಯತೆ. ಹಾಗಾಗಿ ಧ್ಯಾನ, ಪ್ರಾಣಾಯಾಮ ಇದರಲ್ಲಿ ಸ್ವಲ್ಪ ಮನಸ್ಸನ್ನು ಹರಿಸೋದು, ನಿಮ್ಮ ದೇಹ ದಂಡನೆಯನ್ನು ಮಾಡೋದು ಇಲ್ಲಿ ಉಚಿತ ಅಂತೇಳಿ ಅನಿಸುತ್ತೆ. ರಾಹುವಿನ ಪ್ರಭಾವ ಇದೆ ನಿಮಗೆ. ತತ್ಕ್ಷಣದಲ್ಲಿ ನೀವು ಆಸ್ಪತ್ರೆಗೆ ಹೋಗೋದಾಗಲಿ, ಚಿಕಿತ್ಸೆ ತಗೊಳ್ಳೋದಾಗಲಿ ಇದನ್ನು ಸ್ವಲ್ಪ ವಿಳಂಬ ಮಾಡಿ. ಸಮಸ್ಯೆಯ ಮೂಲ ಏನಿದೆ, ಅದು ಯಾವುದರಿಂದ ಬಂದಿದೆ ಅನ್ನೋದನ್ನು ಹುಡುಕುವಂತಹ ಪ್ರಯತ್ನವನ್ನು ಮಾಡಿಕೊಳ್ಳಿ. ಅದಾದ ಮೇಲೆ ನಿಜವಾಗಿಯೂ ನಿಮಗೆ ಚಿಕಿತ್ಸೆ ಬೇಕು ಅಂತಾದರೆ ಮಾತ್ರ ನೀವು ಆ ಚಿಕಿತ್ಸೆಯನ್ನು ತಗೋಬೋದು. ಯಾಕೆಂದರೆ ರಾಹು ಪ್ರಭಾವ ಇದೆ, ಇದು ಸ್ವಲ್ಪ ದಿನದಲ್ಲಿ ನಿಮಗೆ ತಾನಾಗಿಯೇ ಸರಿಯಾಗುವಂತಹ ಸಮಯ. ಶನಿದಶೆ ಶನಿಭುಕ್ತಿ ಇರುವವರು ಜೀವನದಲ್ಲಿ ಸಂಯಮ, ನಿಯಮ ಇದೆಲ್ಲವೂ ಕೂಡ ಅತ್ಯಗತ್ಯವಾಗಿರುತ್ತೆ. ಬದಲಾವಣೆಗಳಿಗೆ ನೀವು ರೆಡಿಯಾಗಿರಬೇಕು. ಯಾವಾಗ ಯಾವ ಬದಲಾವಣೆ ಬಂದ್ರೂ ಕೂಡ ಅದನ್ನು ಸಮರ್ಥವಾಗಿ ನೆರವೇರಿಸುವಂತಹ ಶಕ್ತಿಯನ್ನು ನಿಮ್ಮ ಮನಸ್ಸಿನಲ್ಲಿ ನೀವು ತಂದ್ಕೊಳ್ಬೇಕು. ಗುರುದಶೆ ರಾಹುಭುಕ್ತಿ ಇರುವಂಥವರು ಪರಿಶ್ರಮದಿಂದ ಲಾಭ, ಆದರೆ ಗೊಂದಲದ ಪರಿಸ್ಥಿತಿಗಳಲ್ಲಿ ಸ್ಪಷ್ಟ ದೃಷ್ಟಿಕೋನದ ಅವಶ್ಯಕತೆ ನಿಮಗೆ ತುಂಬ ಇರುತ್ತೆ. ಯಾವುದೇ ವಿಷಯದಲ್ಲೂ ಕೂಡ ಗೊಂದಲವನ್ನು ಮಾಡಿಕೊಳ್ಬೇಡಿ. ಬುಧ ದೆಸೆಯಲ್ಲಿ ನಿಮಗೆ ಪ್ರೀತಿಯ ವಿಷಯದಲ್ಲಿ ಗೊಂದಲ, ವ್ಯವಹಾರದಲ್ಲಿ ಚುರುಕು ಕಡಿಮೆ, ನಿಶ್ಶಕ್ತಿ ಇದೆಲ್ಲವೂ ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಚಂದ್ರ ದೆಸೆ ನಡೀತಾ ಇರುವವರು ಮನಸ್ಸಿನ ಸ್ಥಿರತೆ ಕಡಿಮೆ ಆಗುತ್ತೆ. ಆದರೆ ಕಲಾತ್ಮಕ ಚಟುವಟಿಕೆಗಳಿಗೆ ಹೆಚ್ಚಿನ ಉತ್ತೇಜನವನ್ನು ನೀಡುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ದಶಾಭುಕ್ತಿಯನ್ನು ನೀವು ನೋಡ್ಕೊಳ್ಳಿ. ಇದಕ್ಕೆಲ್ಲ ನಿಮಗೆ ಪರಿಹಾರವನ್ನು ಯಾವ ರೀತಿ ಮಾಡ್ಬೋದು ಸುಲಭವಾಗಿ ಅಂತಂದರೆ, ಇವಾಗ ಆಲದ ಮರ ನಿಮಗೆ ಸಿಗೋದು ತುಂಬ ಕಷ್ಟ ಸಿಟಿಗಳಲ್ಲಿ. ಆದ್ರೂ ನಿಮಗೆ ಆಲದ ಮರ ಸಿಗುತ್ತೆ ಅಂತಾದರೆ ಅದಕ್ಕೆ ಸಿಹಿ ಹಾಲನ್ನು ಆಲದ ಮರದ ಬುಡಕ್ಕೆ ಅರ್ಪಣೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ, ಕುಟುಂಬದ ಸಮಸ್ಯೆಗಳು ಇದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಆ ಆಲದ ಮರಕ್ಕೆ ಸೀತಾಮಾತೆಯ ವಿಶೇಷವಾದಂತಹ ಆಶೀರ್ವಾದ ಇರುವಂಥದ್ದು. ಹಾಗಾಗಿ ನಿಮಗೆ ಇದು ಮಾಡೋಕ್ಕಾಗುತ್ತೆ ಅಂತಂದರೆ ಖಂಡಿತವಾಗಿಯೂ ಮಾಡಿಕೊಳ್ಳಿ. ಇನ್ನು ಶುಕ್ರವಾರದ ದಿನ ಬಡ ಮಹಿಳೆಯನ್ನು ನೀವು ಹುಡುಕಿ ಅವರಿಗೆ ಬಟ್ಟೆ, ಸುಗಂಧ ದ್ರವ್ಯದ ದಾನವನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಖಂಡಿತವಾಗಿಯೂ ಪಡ್ಕೊಳ್ಳಿ. ಪ್ರತಿನಿತ್ಯವಾಗಿ ಓಂ ಶುಕ್ರಾಯ ನಮಃ ಅಂತ ಹನ್ನೊಂದು ಬಾರಿ ಜಪವನ್ನು ಮಾಡಿಕೊಳ್ಳಿ. ಗುರುವಾರದ ದಿನ ಶ್ರೀ ಗುರು ಸ್ತೋತ್ರದ ಪಠಣವನ್ನು ಮಾಡಿ ಗುರುವಿಗೆ ಸಂಬಂಧಪಟ್ಟಂತಹ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿ ಐದರಿಂದ ಹತ್ತು ನಿಮಿಷ ಗುರುವಿನ ಧ್ಯಾನದಲ್ಲಿ ಮಗ್ನರಾಗಿ ಧ್ಯಾನವನ್ನು ಮಾಡಿ ನೀವು ಬಂದರೆ ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತಲ್ಲ, ಅಟ್ಲೀಸ್ಟ್ ಅದರಲ್ಲಿ ನಿಮಗೆ ಉಸಿರಾಡುವಂತಹ, ನೆಮ್ಮದಿಯ ಉಸಿರನ್ನು ಬಿಡುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇದೆಲ್ಲ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ನೀವು ನಿಮ್ಮ ಕಷ್ಟಗಳಿಂದ ರಿಕವರಿ ಪಡ್ಕೊಳ್ಬೋದು. ಬಾಂಧವರೇ, ನೋಡಿದ್ರಲ್ವಾ ವೃಷಭ ರಾಶಿಯ ಭವಿಷ್ಯ ಯಾವ್ಯಾವ ರೀತಿಯಾಗಿದೆ ಅಂಥೇಳಿ. ಹೇಳಿದಂಥ ಪರಿಹಾರವನ್ನು ಸರಿಯಾಗಿ ಮಾಡಿಕೊಳ್ಳಿ. ಜೀವನದಲ್ಲಿ ಯಶ, ಕೀರ್ತಿ, ಲಾಭ ಎಲ್ಲವೂ ಕೂಡ ನಿಮಗೆ ಮುಂದೆ ಸಿಗ್ತಾ ಹೋಗುತ್ತೆ. ಮನಸ್ಸನ್ನು ಚಂಚಲ ಮಾಡಿಕೊಳ್ಬೇಡಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ. ಹಾಗೆ ಶುಕ್ರವಾರದಂದು ಹೇಳಿದಂತಹ, ಗುರುವಾರದಂದು ಹೇಳಿದಂತಹ ಎಲ್ಲ ಪರಿಹಾರವನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಈಗ ವಿಡಿಯೋವನ್ನು ಮುಗಿಸುವಂತಹ ಸಮಯ ಬಂದಿದೆ. ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.